ಪತ್ರಕರ್ತ ಸತ್ಯವನ್ನು ಹೇಳುವವನಾಗಬೇಕಾ, ಮೊದಲು ಹೇಳುವವನಾಗಬೇಕಾ ಅಂತ. ದುಡ್ಡು ತಗೊಂಡು ವರದಿ ಮಾಡುವವನು ಮತ್ತೊಂದು ಮಾಡುವವ, ಅಯ್ಯೋ ದುಡ್ಡು ತಗೊಂಡಾಗಿದೆ ಅಲ್ಲಿಗೆ ಸತ್ಯ ಹೇಳೋದು ಹೇಗೆ ಅಂತಂದ ಹಾಗೆ, ಸತ್ಯ ಹೇಳಪ್ಪ ಅಂತ ಪ್ರಶಸ್ತಿ ತಗೊಂಡಾಗಿದೆಯಲ್ಲ, ಇನ್ನು ಸುಳ್ಳು ಹೇಳೋದು ಹೇಗೆ? ಸತ್ಯವನ್ನು ಹೇಳುವವನಿಗೆ ಆ ಪ್ರಮಾಣದ ಗುರುತಿಸುವಿಕೆ ಸಿಕ್ಕುವುದಿಲ್ಲ. ಇಲ್ಲಿ ನಮ್ಮ ಆಯ್ಕೆ ಇರಬೇಕಾದ್ದು ಯಾವುದು? ಅಂಕಣಕಾರರಾಗಿ ಯುಗಾವತಾರದಂತಹ ಮಹತ್ವದ ಕೃತಿಯನ್ನು ಕನ್ನಡಕ್ಕೆ ಕೊಟ್ಟ ಲೇಖಕರಾಗಿ, ಒಂದು ಮೌಲ್ಯಯುತವಾದ ಬದುಕನ್ನು ಬಾಳಿದ, ಪತ್ರಿಕೋದ್ಯಮದಲ್ಲಿ ಸಕ್ರಿಯರಾಗಿದ್ದ ಹೋವೆ ಶೇಷಾದ್ರಿ ಅವರ ಹೆಸರಿನ ಪ್ರಶಸ್ತಿಯನ್ನು ನನಗೆ ಕೊಡುತ್ತಿರುವ ವಿಶ್ವ ಸಂವಾದ ಕೇಂದ್ರಕ್ಕೆ ಮೊದಲಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಅಂಕಣ ಬರಹಗಾರನಾಗಿ ನನ್ನ ಅನುಭವಗಳಲ್ಲಿ ಒಂದು ವಿಶಿಷ್ಟತೆ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಪತ್ರಿಕೆಗಳಿಗೆ ಅಗತ್ಯ ಉಂಟು ಅನ್ನೋದಕ್ಕ, ನಮಗೊಂದು ತುಡಿತ ಉಂಟು ಅನ್ನೋದಕ್ಕ ನಾವು ಅಂಕಣ ಬರೆಯುವುದಲ್ಲ, ಅದು ನಮ್ಮ ಅನುಭವವನ್ನು ವಿಸ್ತರಿಸ್ತದೆ. ನನ್ನ ಭಾಗ್ಯ ಏನು ಅಂತಂದರೆ, ನನಗೆ ಮೂರು ವಿಷಯದ ಮೇಲೆ ನಿರಂತರವಾಗಿ ಬರೆಯುವ ಒಂದು ಅವಕಾಶ ಬಂದದ್ದು. ಲಲಿತ ರಗಳೆ ಅನ್ನುವ ಒಂದು ಲಘು ಪ್ರಬಂಧಗಳ ಶೈಲಿಯ, ಲಲಿತ ಪ್ರಬಂಧಗಳ ಶೈಲಿಯ ಅಂಕಣವನ್ನು ಬರೀತಾ ಇದ್ದೇನೆ. ಉತ್ಥಾನ ಪತ್ರಿಕೆಯಲ್ಲಿ ಪರಕಾಯ ಪ್ರವೇಶ ಅಂತ ಒಂದು ಪೌರಾಣಿಕ ಪಾತ್ರಗಳ ಸ್ವಗತವನ್ನು ಹೇಳುವ ಅಂಕಣವನ್ನು ಬರೀತಾ ಇದ್ದೇನೆ. ಹಾಗೆ ಹೊಸದಿಗಂತದಲ್ಲಿ ಆಲೋಚನಾ ಅಂತ ಸಾಮಾಜಿಕ, ರಾಜಕೀಯ ಮತ್ತು ಪೌರಾಣಿಕ ಸಾಹಿತ್ಯಿಕ ವಿಷಯಗಳನ್ನು ಲಿಂಕ್ ಮಾಡುವ ಒಂದು ಅಂಕಣವನ್ನು ಬರೀತಾ ಇದ್ದೇನೆ. ಇದರಿಂದ ನನ್ನ ಮನಸ್ಸು ಮೂರು ದಿಕ್ಕಿನಲ್ಲಿ ಯೋಚನೆ ಮಾಡುವ ಅವಕಾಶವನ್ನು ಈ ಅಂಕಣಗಳು ಕಲ್ಪಿಸಿದ್ದಾವೆ. ಸಾಮಾನ್ಯವಾಗಿ ಎರಡು ದೋಣಿಯಲ್ಲಿ ಕಾಲಿಟ್ಟವರು ದಡ ಸೇರುವುದು ಕಷ್ಟ ಅಂತ ಹೇಳ್ತಾರೆ. ನಾನು ಮೂರು ದೋಣಿಯಲ್ಲಿ ಕಾಲಿಟ್ಟಿದ್ದೇನೆ. ಅಂದರೆ ನನ್ನ ಅಂಕಣದ ವೈವಿಧ್ಯ ಕೇಳ್ತಾ ಇಲ್ಲ. ಒಂದು ಕಡೆಯಲ್ಲಿ ಅಧ್ಯಾಪಕನಾಗಿ, ಮತ್ತೊಂದು ಕಡೆಯಲ್ಲಿ ತಾಳಮದ್ದಳೆ ಅರ್ಥಧಾರಿಯಾಗಿ, ಮತ್ತೊಂದು ಕಡೆಯಲ್ಲಿ ಬರಹಗಾರನಾಗಿ. ಆದರೆ ಇಲ್ಲಪ್ಪ, ನಿನಗೂ ದಡ ಸೇರ್ಲಿಕ್ಕೆ ಆಗ್ತದೆ ಅಂತ ಇಂತಹ ಒಂದು ಗುರುತಿಸುವಿಕೆಗಳು ನಮಗೆ ಭರವಸೆಯನ್ನು ಕೊಡ್ತವೆ. ಆಗ ಮಾತಾಡ್ತಾ ಒಂದು ಬಹಳ ಮುಖ್ಯ ಅನ್ನಿಸುವ, ಆದರೆ ಆಗ ಲಘು ಮಾತಿನಲ್ಲಿ ತೇಲಿ ಹೋದ ಒಂದು ಸಂಗತಿ, ರಾಮು ಅವರು ಹೇಳಿದ ಮಾತು. ಪತ್ರಕರ್ತ ಸತ್ಯವನ್ನು ಹೇಳುವವನಾಗಬೇಕಾ, ಮೊದಲು ಹೇಳುವವನಾಗಬೇಕಾ ಅಂತ. ಪತ್ರಕರ್ತ ಸತ್ಯವನ್ನು ಹೇಳುವವನಾಗಬೇಕು ಎನ್ನುವ ಒಂದು ಹಿರಿದಾದ ಪರಂಪರೆಯಿಂದ ನಾವು ಬೆಳೀತಾ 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 ಪತ್ರಕರ್ತ ಮೊದಲು ಹೇಳುವವನಾಗಬೇಕು ಎಂಬ ಒಂದು ಹಂತಕ್ಕೆ ಬಂದಿದ್ದೇವೆ. ಮೊದಲು ಹೇಳಿದವನಿಗೆ ಮಾತ್ರ ಏನದನ್ನು TRP ಅಂತ ಹೇಳ್ತೀರೋ, ವ್ಯೂಸ್ ಅಂತ ಹೇಳ್ತೀರೋ, ಎಂಥದೋ ಅಲ್ಲ ಪ್ರಚಾರ ಅಂತ ಹೇಳ್ತೀರೋ, ಅದು ಸಿಗ್ತದೆ. ಸತ್ಯವನ್ನು ಹೇಳುವವನಿಗೆ ಆ ಪ್ರಮಾಣದ ಗುರುತಿಸುವಿಕೆ ಸಿಕ್ಕುವುದಿಲ್ಲ. ಇಲ್ಲಿ ನಮ್ಮ ಆಯ್ಕೆ ಇರಬೇಕಾದ್ದು ಯಾವುದು? ನನಗೊಂದು ವಿಶ್ವಾಸ ಉಂಟು, ಸತ್ಯವನ್ನು ಹೇಳುವವನನ್ನು ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು, ಹೋಗಲಿ ನಮ್ಮ ಜೀವಮಾನ ಮುಗಿದ ಮೇಲಾದರೂ ಸಮಾಜ, ದೇಶ ಗುರುತಿಸ್ತದೆ. ಹಾಗಾಗಿ ಮೊದಲು ಹೇಳಿದವ ಮರುದಿವಸ ಅವ ಸುಳ್ಳು ಹೇಳಿದ್ದ ಅಂತ ಅನಿಸಿಕೊಳ್ಳುವುದಕ್ಕಿಂತ ಸತ್ಯ ಹೇಳಿದವ ಶತಮಾನ ಕಳೆದಾದರೂ ಓಹೋ ಅವ ಹೇಳಿದ್ದು ಸತ್ಯ ಇತ್ತು ಅನ್ನುವ ಒಂದು ಸಮಾಜದ ಅಭಿಮಾನದ ಮಾತಿಗೆ ಪಾತ್ರನಾಗುವುದು ಶ್ರೇಯಸ್ಕರ ಅಂತ ನನಗನ್ನಿಸ್ತದೆ. ಇನ್ನೂ ಒಂದು ಮಾತು ನಮ್ಮೆಲ್ಲರ ಒಂದು ಪ್ರಾಮಾಣಿಕವಾದ ಅನಿಸಿಕೆಯಾಗಿ ಇದೆ ಅಂತ ಭಾವಿಸ್ತೇನೆ ನಾನು. ನಾನಂತೂ ಇಂತಹ ಒಂದು ಪ್ರಶಸ್ತಿಯನ್ನು ಅಪೇಕ್ಷಿಸುವುದು ಬಿಡಿ, ನಿರೀಕ್ಷೆಯನ್ನು ಮಾಡಿದವನಲ್ಲ. ಅಂತಹ ಒಂದು ಯಾರ ಪ್ರಭಾವವೋ ಮತ್ತೊಂದೋ ಪ್ರಯತ್ನವೋ ಇಲ್ಲದೆ ನಿನ್ನನ್ನು ನಾವು ಗುರುತಿಸಿದ್ದೇವೆ ಅಂತ ಹೇಳಿದಾಗ, ಯಾವುದೋ ಒಂದು ಕೆಲಸ ಮಾಡಿ ಬಂದ ಮಗುವನ್ನು ಮನೆಯವರು ಬೆನ್ನು ತಟ್ಟಿದ ಹಾಗೆ, ಓ ಒಳ್ಳೆಯದು, ಇಂಥದ್ದನ್ನು ಮಾಡಿದರೆ ಹೀಗೊಂದು ಮೆಚ್ಚುಗೆ ಸಿಗ್ತದೆ ಅನ್ನೋ ವಿಶ್ವಾಸ ಬರ್ತದೆ. ನಮಗದರಿಂದ ದೊಡ್ಡ ಲಾಭ ಆಗ್ತದೋ ಮತ್ತೊಂದು ಪ್ರಶ್ನೆ ಅಲ್ಲ, ಅದು ನಮ್ಮ ಮನೋಧರ್ಮವನ್ನು ರೂಪಿಸ್ತದೆ. ಇಂಥ ಕೆಲಸವನ್ನು ನೀವು ಮಾಡ್ತಾ ಇರು ಎನ್ನುವ ಒಂದು ಮನೋಧರ್ಮವನ್ನು ರೂಪಿಸ್ತದೆ. ಅದಕ್ಕೆ ಬೇಕಾಗಿ ಇವತ್ತು ನಮ್ಮನ್ನು ಗುರುತಿಸಿದ, ಪ್ರಶಸ್ತಿಯಿಂದ ಗೌರವಿಸಿದ ನೀವೆಲ್ಲರೂ ನಮ್ಮ ಮೇಲೆ ಬಹಳ ದೊಡ್ಡ ಹೊಣೆಯನ್ನು ಹೊರಿಸಿದ್ದೀರಿ ಅಂತಲೂ ನನಗನ್ನಿಸ್ತದೆ. ಇನ್ನು ಎಲ್ಲಿಯೂ ನಾವು ದಾರಿ ತಪ್ಪಲಿಕ್ಕೆ ಉಪಾಯ ಇಲ್ಲ. ಹಾಗೆ ಇದು ನಮಗೆ ನೆನಪಾಗ್ತದೆ, ಅಯ್ಯಯ್ಯೋ ತಗೊಂಡಿದ್ದೇವಲ್ಲ, ಏನು ಮಾಡ್ಲಿಕ್ಕೆ ಉಪಾಯ ಇಲ್ಲ ಅಂತ. ಇನ್ನು ಇದಕ್ಕೆ ಇನ್ನೊಂದು ಮುಖ ಇದೆ, ದುಡ್ಡು ತಗೊಂಡು ವರದಿ ಮಾಡುವವನೋ ಮತ್ತೊಂದು ಮಾಡುವವ, ಅಯ್ಯೋ ದುಡ್ಡು ತಗೊಂಡಾಗಿದೆ ಅಲ್ಲಿಗೆ ಸತ್ಯ ಹೇಳೋದು ಹೇಗೆ ಅಂತಂದ ಹಾಗೆ, ಸತ್ಯ ಹೇಳಪ್ಪ ಅಂತ ಪ್ರಶಸ್ತಿ ತಗೊಂಡಾಗಿದೆಯಲ್ಲ, ಇನ್ನು ಸುಳ್ಳು ಹೇಳೋದು ಹೇಗೆ ಅಂದರೆ ಇಂಥ ಒಂದು ಜವಾಬ್ದಾರಿಯನ್ನು ನಮ್ಮ ಮೇಲೆ ಹೊರಿಸಿ ನಮ್ಮನ್ನು ನೇರ ದಾರಿಯಲ್ಲಿ ಸಾಗುವ ಹಾಗೆ ಪ್ರೇರಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.